ಓಕೆ, ನಾವು ಹಾಗೆ ದರ್ಶನ ಮಾಡಿಕೊಂಡು ಪ್ರದಕ್ಷಿಣೆ ಮಾಡ್ತಾ ಬರುವಾಗ ನಮಗೆ ಪ್ರಾಕಾರದಲ್ಲಿ ಒಂದು ಗುಡಿ ಕಾಣಿಸುತ್ತೆ, ಬಸವಲಿಂಗೇಶ್ವರ. ಇದು ಅಂತಿಮ ದೇವಸ್ಥಾನ ಬಸವಲಿಂಗೇಶ್ವರ ಅಂತ ಹೇಳ್ಬಿಟ್ರೆ. ಇಲ್ಲಿ ಈ ಬಸವಲಿಂಗೇಶ್ವರ ದೇವಾಲಯದ ಗೋಡೆ ಆವರಣದಲ್ಲಿ ನಮಗೆ ಶಿಲ್ಪಕಲೆಗಳನ್ನ ನೋಡ್ಬೋದು ನಾವಿಲ್ಲಿ. ಇಲ್ಲಿ ತ್ರಿಮೂರ್ತಿಗಳನ್ನ ಕೆತ್ತಿದ್ದಾರೆ, ಬ್ರಹ್ಮ, ವಿಷ್ಣು ಹಾಗೆ ಶಿವದೇವರು, ರಾಕ್ಷಸ ಸಂಹಾರ ಮಾಡ್ತಕ್ಕಂಥ ಮಹೇಶ್ವರ, ಮೂರು ತ್ರಿಮೂರ್ತಿಗಳನ್ನ ಕೆತ್ತಿದ್ರೆ ವಿಶೇಷವಾಗಿ ಒಂದು ಹಸುವಿನ ಚಿತ್ರಣ ಇದೆ. ಎರಡು ತಲೆಯಲ್ಲಿ ಒಂದು ಹಸುವಿನ ಚಿತ್ರಣ ಕೊಟ್ಟಿದ್ದಾರೆ. ಅಂದ್ರೆ ಈಗ ಸ್ವಭಾವಗಳ ಯಾದಿಯಾಗಿ ಬಂದಾಗ ನಮಗೆ ಒಂದು ಈಗ ಹಸು ತನ್ನ ಚೊಚ್ಚಲು ಕರು ಹಾಕಿದಾಗ ಚಂಚಲತೆಯಿಂದ ಇರ್ತಕ್ಕಂಥ ದೃಷ್ಟಿಕೋನವನ್ನ ನಾವಿಲ್ಲಿ ನೋಡ್ಬೋದು. ಅಂದ್ರೆ ಈ ಮುಖವನ್ನ ನಾವು ಈಗ ಒಂದು ಕೈಯಲ್ಲಿ ಕವರ್ ಮಾಡಿದಾಗ ಆ ಚಂಚಲವಾಗಿರ್ತಕ್ಕಂಥ ಹಸು ತನ್ನ ಕರು ಹಾಲು ಕುಡಿತಕ್ಕಂಥ ಸಂದರ್ಭದಲ್ಲಿ ತಿರುಗಿ ನೋಡ್ತಕ್ಕಂಥ ದೃಷ್ಟಿಕೋನ ಅಂತ. ಚೊಚ್ಚಲು ಕರು ಹಾಕಿದಾಗ ಚಂಚಲತೆ ಇರುತ್ತೆ. ಹಾಗೆ ಈ ಮುಖವನ್ನು ಕವರ್ ಮಾಡಿದಾಗ ಒಂದು ಸ್ವಾಭಾವಿಕ ಸ್ವಭಾವದಲ್ಲಿರ್ತಕ್ಕಂಥ ಹಸು ಯಾವುದೇ ರೀತಿ ರಿಯಾಕ್ಷನ್ ಮಾಡೋದಿಲ್ಲ ಅಂತ. ಚಂಚಲತೆಯನ್ನು ಬಿಟ್ಟು ಯಾವುದೇ ರೀತಿ ರಿಯಾಕ್ಷನ್ ಮಾಡೋಲ್ಲ. ಒಂದು ಎರಡು ಮೂರು ಕರು ಹಾಕಿದ ನಂತರ ಅದಕ್ಕೆ ಯಾವುದೇ ರೀತಿ ರಿಯಾಕ್ಷನ್ ಇರೋದಿಲ್ಲ ಅಥವಾ ಯಾವುದೇ ರೀತಿ ಒಂದು ಸ್ವಭಾವಗಳನ್ನು ತೋರಿಸಲ್ಲ ಅಂತ. ಅಂದ್ರೆ ಮನುಷ್ಯನು ಕೂಡ ಅದೇ ರೀತಿ ಒಂದು ಸಾರಿ ಚಂಚಲತೆಯಲ್ಲಿದ್ರೆ ಇನ್ನೊಂದು ಸಾರಿ ಸ್ವಾಭಾವಿಕವಾಗಿ ಶಾಂತ ಸ್ವಭಾವದಲ್ಲಿ ಇರ್ತಾನೆ ಅಂತ. ಹಾಗೆ ಶ್ರೀಕೃಷ್ಣ, ಹನುಮಂತ, ಋಷಿಮುನಿ ತಪಸ್ ಮಾಡ್ತಕ್ಕಂಥದ್ದು. ವಿಶೇಷತೆ ಏನಪ್ಪಾ ಅಂದ್ರೆ ಇದೇ ರೀತಿ ಕಲ್ಲಲ್ಲಿ ಗೋಡೆ ನಿರ್ಮಾಣ ಆದ ನಂತರದಲ್ಲಿ ಮೂರ್ತಿ ರೂಪವನ್ನು ಕೆತ್ತಿರ್ತಕ್ಕಂಥ ಚಿತ್ರಣ ನಾವಿಲ್ಲಿ ಗ್ರಹಿಸಬಹುದು. ಮತ್ತೆ ವಿಶೇಷವಾಗಿ ಒಂದ್ ವೇಳೆ ಅವರು ಸ್ಕೆಚ್ ಹಾಕಿ ಮಾಡಿದ್ದತಕ್ಕ ಚಿತ್ರಣಗಳಾಗಿದ್ರೆ ತ್ರಿಮೂರ್ತಿಗಳನ್ನಾದ್ರೂ ಒಂದ್ ಕಡೆಯಲ್ಲಿ ಕೆತ್ತಬಹುದಿತ್ತು. ಕಾಲ್ಪನಿಕವಾಗಿ ಕೆತ್ತಿದ್ದಾರೆ. ಅವರು ಮನಸ್ಸಿನಲ್ಲಿ ಯಾವ ರೀತಿ ಚಿತ್ರಣಗಳು ಬರ್ತೋ ಅವನ್ನೆಲ್ಲ ಕೆತ್ತುತ್ತಾ ಬಂದಿದ್ದಾರೆ ಗೋಡೆಗಳೇ. ಅಲ್ಲಿ ತ್ರಿಮೂರ್ತಿಗಳನ್ನು ಕೂಡ ಅಕ್ಕಪಕ್ಕದಲ್ಲಿ ಕೆತ್ತಿದ್ದಾರೆ. ಹಾಗೆ ಇಲ್ಲೂ ಕೂಡ ನಾವು ಕದಂಬರ ಲಾಂಛನವನ್ನ ದರ್ಶನ ಮಾಡ್ಬೋದು. ಕದಂಬರ ಲಾಂಛನ ಸಿಂಗಳಿಕ. ಬಸವಲಿಂಗೇಶ್ವರ ಇದು ಸೋದೆ ಅರಸರ ಕಾಲದ ಅಂತಿಮ ದೇವಸ್ಥಾನ.